ವೈವಾಹಿಕ ಅತ್ಯಾಚಾರವನ್ನ ಪರಿಗಣಿಸದೇ ಇರುವಂತಹ ಕೆಲವೇ ಕೆಲವು ಪ್ರಜಾಪ್ರಭುತ್ವ ದೇಶಗಳಲ್ಲಿ ಭಾರತ ಕೂಡ ಒಂದು. ಸ್ತ್ರೀವಾದ ಅಂದ್ರೆ ಮನೆ ಒಡೆಯೋದಲ್ಲ, ಮನೆಗಳು ಅದೆಷ್ಟು ಸುರಕ್ಷಿತವಾಗಿವೆ ಅನ್ನೋದನ್ನ ಖಚಿತಪಡಿಸೋದು. ಮದುವೆ ಆದ ಮಾತ್ರಕ್ಕೆ ಗಂಡು ಹೆಣ್ಣಿನ ಮಾಲೀಕನಾಗೋದಿಲ್ಲ ಅನ್ನೋದನ್ನ ಹುಡುಗರಿಗೆ ಕಲಿಸ್ಬೇಕು. ಮ್ಯಾರಿಟಲ್ ರೇಪ್ ವಿರುದ್ಧವಾಗಿ ಕಠಿಣವಾದ ಕಾನೂನಿನ ತುರ್ತು ಅತ್ಯಂತ ಅಗತ್ಯ ಇದೆ. Marriage does not give consent. ಮದುವೆ ಆಗಿದ ಮಾತ್ರಕ್ಕೆ ಎಲ್ಲದಕ್ಕೂ ಒಪ್ಪಿಗೆ ಇದೆ ಅಂತ ಅರ್ಥ ಅಲ್ಲ. ಮದುವೆ ಅನ್ನೋದು ಬಾಂಧವ್ಯ ಆಗಬೇಕೇ ಹೊರತು ಬಂಧನ ಆಗಬಾರ್ದು. ವೈವಾಹಿಕ ಅತ್ಯಾಚಾರ ಅಂದರೆ ಮ್ಯಾರಿಟಲ್ ರೇಪ್ ವಿರುದ್ಧ ಕಠಿಣವಾದ ಕಾನೂನಿನ ಅಗತ್ಯ ಹಿಂದೆಂದಿಗಿಂತಲೂ ಈಗ ಇದೆ. ಆಕೆ ಬೇಡ ಅಂದರೆ ಬೇಡವೇ ಬೇಡ, ಮದುವೆ ಆದಾಗಲೂ ಇದು ಅನ್ವಯಿಸಲೇಬೇಕಾಗಿದೆ. 2025ರಲ್ಲಿ ನಾವೆಲ್ಲ ಪ್ರಗತಿಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಆದರೆ ವಾಸ್ತವವಾಗಿ ನೋಡಿದ್ರೆ ಭಾರತೀಯ ವಿವಾಹಿತ ಹೆಣ್ಣು ಆಕೆಯ ಬದುಕು ಈಗಲೂ ಓಬಿರಾಯನ ಕಾಲದ ಕಾನೂನಿನ ಕೈಗಳಲ್ಲಿ ಸಿಕ್ಕೊಂಡಿದೆ. ಒಂದು ತೀರಾ ಪ್ರಕ್ಷುಬ್ಧಗೊಳಿಸುವ ತೀರ್ಪಿನಲ್ಲಿ ಚಂಡೀಗಢ ಹೈಕೋರ್ಟ್ ಇತ್ತೀಚೆಗೆ ತನ್ನ ಹೆಂಡತಿಯೊಂದಿಗೆ ಬಲವಂತದ ಅನೈಸರ್ಗಿಕ ಸಂಭೋಗ ಅಂದರೆ forced unnatural sex isn't crime, ಅಪರಾಧವಲ್ಲ ಅಂತ ಹೇಳಿದೆ. ಇದು ಆ್ಯಕ್ಚುಲಿ ನಡೆದಿರೋದು ಡಿಸೆಂಬರ್ 11, 2017ನೇ ಇಸ್ವಿನಲ್ಲಿ. ಅಪ್ರಾಪ್ತ ವಯಸ್ಸಿನ ಆಕೆ ತನ್ನ ಡೈಯಿಂಗ್ ಡಿಕ್ಲರೇಷನ್ ಟೈಮ್ನಲ್ಲಿ ಹೇಳ್ತಾಳೆ, ತನ್ನ ಗಂಡ ಬಲವಂತವಾಗಿ ತನ್ನ ಹಿಂದೆ ತನ್ನ ಗುದದ್ವಾರದೊಳಗೆ ಕೈ ತೂರಿಸಿ ಆಕೆನ ಹೇಗೆ ಫೋರ್ಸ್ಫುಲ್ ಆಗಿ ಸೆಕ್ಸ್ ಮಾಡಿ ಆಕೆನ ಆ ರೀತಿಗೆ ತಂದಿದ್ದಾನೆ ಅಂತ ಹೇಳ್ಬಿಟ್ಟು. ಇದನ್ನ ನೋಡಿದಂಥ ಅಲ್ಲಿನ ಸೆಷನ್ ಕೋರ್ಟ್ನ ಜಡ್ಜ್ ಆತನಿಗೆ 2019ರ ಮಾರ್ಚ್ನಲ್ಲಿ ಆತನಿಗೆ 10 ವರ್ಷಗಳ ಕಾಲ ಕಠಿಣ ಶಿಕ್ಷೆಯನ್ನ ಕೊಟ್ಟಿರುತ್ತೆ. ಪತ್ನಿಯ ಇಚ್ಛೆಗೆ ವಿರುದ್ಧವಾಗಿ ಪತಿ ಗೋರಖ್ನಾಥ್ ಶರ್ಮಾ ಆಕೆಯೊಂದಿಗೆ ಬಲವಂತವಾಗಿ ಅನ್ಯಾಚುರಲ್ ಆಗಿ ಅನೈಸರ್ಗಿಕ ರೀತಿನಲ್ಲಿ ಲೈಂಗಿಕ ಕ್ರಿಯೆ ನಡೆಸಿದ್ದ. ಗಂಡ ಎನಿಸಿಕೊಂಡಿದ್ದ ಆ ಕೆಟ್ಟ ಹುಳ ಪಾಪದ ಹುಡುಗಿಯ ಗುದದ್ವಾರದ ಒಳಗೆ ಕೈ ಹಾಕಿದ ಪರಿಣಾಮ ಆಕೆ ಅಸ್ವಸ್ಥಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ಲು. ತನ್ನ ಡೈಯಿಂಗ್ ಡಿಕ್ಲರೇಷನ್ನಲ್ಲಿ ಆಕೆ ಪತಿ ನಡೆಸಿದ ದುಷ್ಕೃತ್ಯದ ಬಗ್ಗೆ ಎಳೆ ಎಳೆಯಾಗಿ ವಿವರಿಸಿದ್ಲು. ಇದೊಂದು ವೈವಾಹಿಕ ಅತ್ಯಾಚಾರದ ಪ್ರಕರಣ ಅಂತ ಮೇಲ್ನೋಟದಲ್ಲಿ ಪ್ರಾಥಮಿಕವಾಗಿ ಗೊತ್ತಾಗ್ತಾ ಇತ್ತು. ಇದು ಕೇವಲ ದೈಹಿಕ ಅತ್ಯಾಚಾರವಷ್ಟೇ ಅಲ್ಲ, ಮಾನಸಿಕ ಅತ್ಯಾಚಾರ ಕೂಡ ಹೌದು. ತನ್ನ ಗಂಡನೇ ತನ್ನ ಮೇಲೆ ಮೃಗೀಯವಾಗಿ ವರ್ತಿಸ್ತಾನೆ, ಖಾಸಗಿ ಅಂಗಗಳ ಮೇಲೆ ಮನಬಂದಂತೆ ಅತ್ಯಾಚಾರ ನಡೆಸ್ತಾನೆ ಎಂಬುದು ಆಕೆಗೆ ಮಾನಸಿಕ ಆಘಾತವನ್ನು ತಂದೊಟ್ಟಿರುತ್ತೆ. ಇಂತಹ ಪ್ರಕರಣವನ್ನ ಅತ್ಯಂತ ಸೂಕ್ಷ್ಮವಾಗಿ ಹೈಕೋರ್ಟ್ ಪರಿಗಣಿಸಬೇಕಿತ್ತು. ಇಲ್ಲಿ ಇನ್ನ ಗಮನಿಸಬೇಕಾದಂಥ ವಿಷಯ ಅಂದ್ರೆ ಆಕೆ ಅಪ್ರಾಪ್ತೆ ಕೂಡ ಹೌದು. ಆದರೆ ಇಂತಹ ಕೃತ್ಯ ಅಪರಾಧವಲ್ಲ ಅನ್ನೋದು ಸಮಾಜಕ್ಕೆ ತಪ್ಪು ಸಂದೇಶ ಕೊಟ್ಟಂತಾಗೋದಿಲ್ವಾ? ಪತ್ನಿ ಪತಿಯ ಸ್ವತ್ತು ಅನ್ನೋದನ್ನ ಪುರಸ್ಕರಿಸುವಂತಹ ಮನುಸ್ಮೃತಿ ಧೋರಣೆಯನ್ನೇ ಇದು ಈ ಕೋರ್ಟ್ ತಳೆದಿದೆ ಅಂತ ಅನ್ನಿಸ್ತಾ ಇಲ್ವಾ?
ಇದೊಂದು ಸ್ತ್ರೀ ವಿರೋಧಿ ನಡೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಪ್ರತಿಯೊಬ್ಬರ ವೈಯಕ್ತಿಕ ಹಕ್ಕಿನ ರಕ್ಷಣೆ ನೀಡಬೇಕಾದಂತಹ ನ್ಯಾಯಾಲಯಗಳೇ ಪತ್ನಿಯಾದವಳು ಪತಿಗೆ ಎಲ್ಲಾ ರೀತಿಯಲ್ಲಿ ಸಹಕರಿಸಬೇಕು ಅಂತ ಸಲಹೆ ಕೊಟ್ಟರೆ ಬಹುಶಃ ನಾವು ನಿಜಕ್ಕೂ ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದ್ದೀವಾ ಅಥವಾ ಮನುವಾದಿಗಳ ಕಪಿಮುಷ್ಟಿಗೆ ಪುನಃ ಸಿಲುಕ್ತಾ ಇದ್ದೀವಾ ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ. ಇದು ನಮಗೆ ಈಗಿನ ಈ ಒಂದು ಪ್ರಕ್ಷುಬ್ಧವಾಗಿದ್ದಂತಹ ಒಂದು ತೀರ್ಪು ಅಂದ್ರೆ ಈಗ ಮಾರ್ಚ್ 2024ರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಮ್ಯಾರಿಟಲ್ ರೇಪ್ ವಿರುದ್ಧವಾಗಿ ಒಂದು ಕಠಿಣ ಕಾನೂನನ್ನ ತರಬೇಕು ಅಂತ ಹಲವಾರು ಪಿಟಿಷನ್ಗಳನ್ನ ಹಿಯರಿಂಗ್ ನಡೀತಾ ಇದ್ದಂಥ ಇಂತಹ ಸಂದರ್ಭದಲ್ಲಿ ಹರಿಯಾಣ ಹೈಕೋರ್ಟ್, ಚಂಡೀಗಢ ಹೈಕೋರ್ಟ್ ಈ ರೀತಿಯ ಒಂದು ತೀರ್ಪನ್ನ ಕೊಟ್ಟಿರೋದು ನಿಜಕ್ಕೂ ಆಶ್ಚರ್ಯಗೊಳಿಸುವಂತಹ ವಿಷಯ ಮತ್ತು ಆಘಾತಕಾರಿಯಾದಂತಹ ವಿಷಯ ಕೂಡ. ಆದರೆ ನಮ್ಮ ಮಾಧ್ಯಮಗಳಿಗೆ ಇದು ಒಂದು ವಿಷಯ ಆಗ್ತಾ ಇಲ್ಲ. ಯಾಕಂತಂದ್ರೆ ಇಂಡಿಯಾ ಗಾಟ್ ಲ್ಯಾಟೆಂಟ್ನಂತಹ ಕಾರ್ಯಕ್ರಮಗಳಲ್ಲಿ ಫ್ಯಾಮಿಲಿ ಅಂದ್ರೆ ಕುಟುಂಬದ ಮನಸ್ಸಿಗೆ ಬಹಳ ನೋವಾಗಂತಹ ಒಂದು ಅಂಶ ಆಗ್ತಿದೆ, ಹೆಚ್ಚಾಗಿದೆಯೇ ಹೊರತು ಕುಟುಂಬದಲ್ಲಿ ಆಕೆ ಹೆಣ್ಣು ಸೇಫ್ ಆಗಿದ್ದಾಳ, ಕುಟುಂಬದಲ್ಲಿ ಹೆಣ್ಣು ನಿಜಕ್ಕೂ ಓಕೆ, ಕುಟುಂಬದಲ್ಲಿ ಆ ಹೆಣ್ಣು ಅದೇ ಒಂದು ಫ್ಯಾಮಿಲಿ ಡೈನಾಮಿಕ್ಸ್ ಅಲ್ಲಿ ಹೆಣ್ಣು ಸೇಫ್ ಆಗಿದ್ದಾಳ ಅಂತಕ್ಕಂಥದ್ದು ವಿಷಯ ಇದು ನಮ್ಮ ಮಾಧ್ಯಮಗಳಿಗೆ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ಈ ತೀರ್ಪು ಒಂದು ಪ್ರತ್ಯೇಕ ಘಟನೆ ಅಲ್ಲ, ಇದು ಭಾರತದಲ್ಲಿ ಮ್ಯಾರಿಟಲ್ ರೇಪ್ ಅನ್ನ ಗುರುತಿಸೋದಕ್ಕೆ, ರೆಕಗ್ನೈಸ್ ಮಾಡೋದಕ್ಕೆ ಇನ್ನ ನಿರಾಕರಿಸ್ತಾ ಇರುವಂತಹ ಕಾನೂನು ವ್ಯವಸ್ಥೆಯ ಪ್ರತಿಬಿಂಬ ಅಷ್ಟೆ. ಶತಶತಮಾನಗಳಿಂದ ಮಹಿಳೆಯರು ಪುರುಷಾಡಳಿತ, ಪೇಟ್ರಿಯಾರ್ಕಲ್ ಸಿಸ್ಟಮ್ನ ದಬ್ಬಾಳಿಕೆಯ ವಿರುದ್ಧ ಹೋರಾಡುತ್ತಲೇ ಬರ್ತಾ ಇದ್ದಾರೆ. ಆದರೂ ದೈಹಿಕ ಸ್ವಾಯತ್ತತೆಯಂತಹ ಮೂಲಭೂತವಾದ ಹೋರಾಟಕ್ಕೆ ನ್ಯಾಯ ಆಗಲಿ ಕಾನೂನೇ ಆಗಲಿ ಇನ್ನೂ ಚರ್ಚೆಗೆ <clears throat> ಬಂದೇ ಇಲ್ಲ ಅನ್ನೋದು ವಿಪರ್ಯಾಸ. ಈ ತೀರ್ಪು ಒಂದು ಕೇವಲ ನಿರ್ದಿಷ್ಟವಾದ ಕಾನೂನಿನ ಬಗ್ಗೆ ಹೇಳಲ್ಲ, ಬದಲಿಗೆ ಸಮಾಜದಲ್ಲಿ ಆಳವಾಗಿ ಬೇರಿರುವಂತಹ ಮಿಸೋಜನಿಯ ಒಂದು ಗ್ಲಿಂಪ್ಸ್ ಅಷ್ಟೆ. ಇದು ಕಾನೂನಿನಲ್ಲಿನ ಲೋಪದೋಷದ ಬದಲಿಗೆ ಇದು ಹೆಣ್ಣಿನ ದೈಹಿಕ ಸ್ವಾಯತ್ತತೆ, ಆಕೆಯ ರೆಸ್ಪೆಕ್ಟ್, ಘನತೆ, ಒಪ್ಪಿಗೆಯ ಹಕ್ಕನ್ನ ಸಂಪೂರ್ಣವಾಗಿ ನಿರಾಕರಿಸ್ತಾ ಇರುವಂತಹ ಒಂದು ಅಮಾನವೀಯ ನಡೆ. ಇದೇ ಒಂದು ಇನ್ಸಿಡೆಂಟ್ನಲ್ಲಿ ಆಕೆ ಬೇರೆ ಯಾರೋ ಆಗಿದ್ದು ಆಕೆಯ ಮೇಲೆ ಮತ್ಯಾರೋ ವ್ಯಕ್ತಿ ಇಂಥ ಒಂದು ಘೋರ ಕೃತ್ಯ ನಡೆಸಿದ್ರೆ ಇಷ್ಟೊತ್ತಿಗೆ ಎಷ್ಟೆಲ್ಲ ಕ್ಯಾಂಡಲೈಟ್ ವಾಕ್ಗಳಾಗಿರ್ತಾ ಇದ್ವು. ಫ್ರೀಡಮ್ ಪಾರ್ಕ್ ಅಂತೆ, ಇಂಡಿಯಾ ಗೇಟ್ ಅಂತೆ, ಗೇಟ್ ವೇ ಆಫ್ ಇಂಡಿಯಾ ಅಂತೆ, ಎಲ್ಲ ಕಡೆ justice for that girl, justice for ಆಕೆಗೊಂದು ಹೆಸರನ್ನ ಕೊಟ್ಟು, ಮೀಡಿಯಾ ಒಂದು ಹೆಸರನ್ನ ಕೊಟ್ಟು ಓಡಾಡ್ತಾ ಇದ್ರು. ಆದ್ರೆ ಅಥವಾ ಆಕೆ ಬೇರೊಬ್ಬನ ಹೆಂಡತಿಯಾಗಿದ್ರೇನೂ ಸಹ ಅದು ಕಥೆ ಬೇರೆ ಇರ್ತಾ ಇತ್ತು. ಆತನಿಗೆ ಡೆತ್ ಪೆನಾಲ್ಟಿ ಕೊಡಬೇಕು ಅಂತ ಹೇಳಿ ಎಷ್ಟೆಲ್ಲ ಹೋರಾಟ ನಡೀತಾ ಇತ್ತು. ಆದ್ರೆ ಇಲ್ಲಿ ಆಗಿರೋದು ಆಕೆಯ ಗಂಡ ಆಗಿರೋದ್ರಿಂದ ಆತನಿಗೆ ಖುಲಾಸೆ ಆಗಿದೆ. ಇದು ಪುರುಷ ಪ್ರಧಾನ ವ್ಯವಸ್ಥೆಯ ಹತೋಟಿ ಅನ್ನುವ ಒಂದು ಪರಂಪರೆಯ ಒಂದು ನೋಟ ಅಷ್ಟೇನೆ. ವಿವಾಹ ಅನ್ನೋದು ಮಹಿಳೆಯ ದೇಹದ ಮೇಲೆ ಪುರುಷನಿಗೆ ಮಾಲೀಕತ್ವವನ್ನ ನೀಡುತ್ತೆ ಅನ್ನುವಂಥ ಕಲ್ಪನೆ ಇವತ್ತಿಂದ ಹೊಸದೇನಲ್ಲ. ಇದು 2000 ವರ್ಷಗಳ ಹಿಂದಿನ ಮನುಸ್ಮೃತಿಯಂತಹ ಪುರಾತನ ಗ್ರಂಥಗಳು ಮಹಿಳೆ ತನ್ನ ಪತಿಗೆ ಅಧೀನಳಾಗಿದ್ದಾಳೆ ಅನ್ನೋದನ್ನ ಸ್ಪಷ್ಟವಾಗಿ ವ್ಯಾಖ್ಯಾನಿಸುತ್ತೆ. ನಿಮಗೆಲ್ರಿಗೂ ಗೊತ್ತಿದೆ, ಮಹಿಳೆ ಯಾವಾಗಲೂ ಪುರುಷನಿಗೆ ಅವಲಂಬಿತಳಾಗಿರ್ಬೇಕು, ಮಹಿಳೆ ಯಾವಾಗಲೂ ಪುರುಷನ ಮೇಲೆ ಡಿಪೆಂಡ್ ಆಗಿರ್ಬೇಕು. ಬಾಲ್ಯದಲ್ಲಿ ತನ್ನ ತಂದೆ ಮೇಲೆ, ಯೌವನದಲ್ಲಿ ತನ್ನ ಗಂಡನ ಮೇಲೆ, ಮತ್ತೆ ವೃದ್ಧಾಪ್ಯದಲ್ಲಿ ತನ್ನ ಮಗನ ಮೇಲೆ ಆಕೆ ಡಿಪೆಂಡ್ ಆಗಿರ್ಬೇಕು ಅಂತ. ಇಂತಹ ಅನಿಷ್ಟಗಳೇ ಭಾರತೀಯ ಸಮಾಜವನ್ನ ತಲೆಮಾರುಗಳವರೆಗೆ ರೂಪಿಸಿ ಪುರುಷರಿಗೆ ಮಹಿಳೆಯರ ಸ್ವಾಯತ್ತತೆ ಮೇಲೆ, ಆಕೆಯ ಕನ್ಸೆಂಟ್ನ ಮೇಲೆ ನಿಯಂತ್ರಣವನ್ನ ಕೊಟ್ಟಿದೆ, ಒಂದು ಕಂಟ್ರೋಲನ್ನ ಕೊಟ್ಟಿದೆ, ಮಹಿಳೆಯರ ರೈಟ್ಸ್ ಅನ್ನ ಡಿನೈ ಮಾಡ್ತಾ ಬಂದಿದೆ. ಬ್ರಿಟಿಷ್ ಆಳ್ವಿಕೆಯಲ್ಲಿ 1860ರಲ್ಲಿ ರಚಿಸಿದ ಇಂಡಿಯನ್ ಪೀನಲ್ ಕೋಡ್ ಇದನ್ನ ಇನ್ನಷ್ಟು ತುಂಬಾ ಸ್ಟ್ರಾಂಗ್ ಆಗಿ ಮಾಡ್ತು. ಅತ್ಯಾಚಾರ, ರೇಪ್ ಅನ್ನ ವ್ಯಾಖ್ಯಾನಿಸುವಂತಹ ಒಂದು ಸೆಕ್ಷನ್ 377ರಲ್ಲಿ, ರೇಪ್ ಅನ್ನ ಅತ್ಯಾಚಾರವನ್ನು ವ್ಯಾಖ್ಯಾನಿಸುವಂತಹ ಸೆಕ್ಷನ್ 377ರಲ್ಲಿ, IPC section 377ರಲ್ಲಿ ಪತಿ ತನ್ನ ಹೆಂಡತಿ ಮೇಲೆ, ತನ್ನ ಹೆಂಡತಿ 15 ವರ್ಷಕ್ಕಿಂತ ಮೇಲ್ಪಟ್ಟವಳಾಗಿದ್ರೆ, ಈಗ 18, ಆಕೆಯ ಜೊತೆ ನಡೆಸುವಂತಹ ಬಲವಂತದ ಸಂಭೋಗ ಅತ್ಯಾಚಾರವಲ್ಲ ಅನ್ನೋದನ್ನ ಅನ್ನೋ ಒಂದು ಎಕ್ಸೆಪ್ಷನ್ ಅನ್ನ ಕೊಟ್ಟಿದೆ. ಅದು ಎಕ್ಸೆಪ್ಷನ್ 2 ಆಗತ್ತೆ. ಇದೇ ರೀತಿ BNS ಅಂದ್ರೆ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಸೆಕ್ಷನ್ 63ರಲ್ಲಿ ಸಹ ವೈವಾಹಿಕ ಅತ್ಯಾಚಾರಕ್ಕೆ ಇಂಥದೇ ವಿನಾಯಿತಿ ಕೊಟ್ಟಿದೆ. ಅದೇ ರೀತಿ ಸೆಕ್ಷನ್ 377 ಬಲವಂತದ ನೈಸರ್ಗಿಕ ಸಂಭೋಗ, ಫೋರ್ಸ್ಡ್ ಅನ್ಯಾಚುರಲ್ ಸೆಕ್ಸ್, ಅದಕ್ಕೂ ಕೂಡ ಇಂಥದೇ ಒಂದು ವಿನಾಯಿತಿಯನ್ನ ಕೊಟ್ಟಿದೆ. ಅಂದ್ರೆ ಹೆಣ್ಣು ಮದುವೆ ಆದ ತಕ್ಷಣ ತನ್ನ ರೈಟ್ ಟು ಕನ್ಸೆಂಟ್ ಅನ್ನ ಕಳ್ಕೊಳ್ತಾಳೆ. ಅಂದ್ರೆ 160 ವರ್ಷಗಳ ಹಿಂದೆ ಬರೆದ ಕಾನೂನು ಇಂದಿಗೂ ಹಾಗೆಯೇ ಇದೆ ಮತ್ತು ಅದು ನಮ್ಮನ್ನ ಇವತ್ತಿಗೂ ಕಂಟ್ರೋಲ್ ಮಾಡ್ತಾ ಇದೆ. ವೈವಾಹಿಕ ಅತ್ಯಾಚಾರವನ್ನ ಪರಿಗಣಿಸದೇ ಇರುವಂತಹ ಕೆಲವೇ ಕೆಲವು ಪ್ರಜಾಪ್ರಭುತ್ವ ದೇಶಗಳಲ್ಲಿ ಭಾರತ ಕೂಡ ಒಂದು. 2017 ಮತ್ತೆ 19ರಲ್ಲಿ ಈ ಮಧ್ಯದಲ್ಲಿ ದಕ್ಷಿಣ ಕೊರಿಯಾ ಶತಮಾನದ ಸ್ತ್ರೀವಾದಿ ಹೋರಾಟಕ್ಕೆ ಸಾಕ್ಷಿಯಾಗಿತ್ತು. ಇದರ ತೀವ್ರತೆ ಎಷ್ಟಿತ್ತು ಅಂತಂದ್ರೆ 2020ರ ಹೊತ್ತಿಗೆ ಅಲ್ಲಿನ ಚೈಲ್ಡ್ ಬರ್ತ್ ರೇಟ್ ಅನ್ನೋದೇನಿದೆ ಅದು 0.72% ಪರ್ ವುಮೆನ್ ಆಗಿತ್ತು. ಇದು ಎಷ್ಟು ಮಟ್ಟಿಗೆ ಪರಿಣಾಮಕಾರಿಯಾಗಿತ್ತು ಅಂತಂದ್ರೆ 2024ರ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯ ಸಮಯದಲ್ಲಿ ಈ ಹೋರಾಟದ ಪ್ರತಿಧ್ವನಿ ಎದ್ದಿತ್ತು. ಅದು 4B moment. ಅಂದ್ರೆ 4 ನೋಗಳು, ಗಂಡಸಿನ ಯಾವುದೇ ರೀತಿಯಾಗಿ ಗಂಡಸರ ಜೊತೆನಲ್ಲಿ ಯಾವುದೇ ರೀತಿಯಾದ ಸಂಪರ್ಕಗಳು, 4 ರೀತಿನಲ್ಲಿ ಅದನ್ನ ನೋ ಹೇಳಿದ್ದು. ಅಂದ್ರೆ ಮದುವೆ ಬಿಹಾನ್, ಮಗು ಚೈಲ್ಡ್ ಬರ್ತ್ ಅಂದ್ರೆ ಬೀಚಲ್ಸಾನ್, ಪ್ರೇಮ ಬಿಯಾನೆ ಮತ್ತು ಸಂಭೋಗ ಅಂದ್ರೆ ಬಿಸೆಕ್ಸು. ಸೊ ಇವುಗಳನ್ನೆಲ್ಲ ಬಾಯ್ಕಾಟ್ ಮಾಡಿದ್ರು. ಇದೆಲ್ಲಕ್ಕೂ ಅಸಮ್ಮತಿಸುವುದು ಮತ್ತು ಈ ಮೂಲಕ ಅಲ್ಲಿನ ಮಹಿಳೆಯರು ಪೇಟ್ರಿಯಾರ್ಕಿಯನ್ನ ತಿರಸ್ಕರಿಸುತ್ತಾ, ಅಪೋಸ್ ಮಾಡ್ತಾ, ಅದ್ರ ಮೇಲೆ ಜೆಂಡರ್ಡ್ ವೈಲೆನ್ಸ್ ಆಗ್ಬೋದು, ಮತ್ತೆ ಅನ್ಪೇಯ್ಡ್ ಲೇಬರು, ಅದೇ ರೀತಿಯಾಗಿ ಒಂದು ವ್ಯವಸ್ಥಿತ ದಬ್ಬಾಳಿಕೆ ಅಂತ ಏನಿದೆ ಅವುಗಳ ವಿರುದ್ಧ ತೀವ್ರಗಾಮಿಯಾಗಿ ಹೋರಾಟ ನಡೆಸಿದ್ರು. ಹಾಗಂತ ಮದುವೆ ಅನ್ನೋ ಒಂದು ವ್ಯವಸ್ಥೆಯನ್ನ ತಿರಸ್ಕರಿಸೋದು ಪರಿಹಾರ ಅಲ್ಲ. ಬದಲಿಗೆ ವಿವಾಹದೊಳಗೆ ಎಲ್ಲಾ ರೀತಿಯ ಕಾನೂನಿನ ರಕ್ಷಣೆಯನ್ನ ಕೊಡೋದು ಈಗಿನ ತುರ್ತು. ಸ್ತ್ರೀವಾದ ಅಂದ್ರೆ ಮನೆ ಒಡೆಯೋದಲ್ಲ, ಮನೆಗಳು ಅದೆಷ್ಟು ಸುರಕ್ಷಿತವಾಗಿವೆ ಅನ್ನೋದನ್ನ ಖಚಿತಪಡಿಸೋದು.
ಈ ನಿಟ್ಟಿನಲ್ಲಿ ಹೊಸ ಕಾನೂನಿನ ಅಗತ್ಯ ತುಂಬಾ ಇದೆ. 2025 ಇದೇ ರೀತಿಯಲ್ಲಿ 2025ನೇ ವರ್ಷ ಐದನೇ ಅಲೆಯ ಸ್ತ್ರೀವಾದಿ ಹೋರಾಟಕ್ಕೆ ಒಂದು ನಾಂದಿ ಆಡ್ಲಿ. ವೈವಾಹಿಕ ಅತ್ಯಾಚಾರದ ಕಾನೂನುಗಳ ಹೋರಾಟವು ಕೇವಲ ಶಿಕ್ಷೆಯ ಬಗ್ಗೆ ಅಲ್ಲ, ಇದು ಪರಿಗಣನೆಯ ವಿಷಯ. It's not just about marital rape ವಿರುದ್ಧವಾಗಿರುವಂತಹ ಒಂದು ಕಠಿಣ ಕಾನೂನುಗಳು. It is not just about punishment, it is about recognition, recognising this. ನಿನ್ನ ದೇಹ ನಿನ್ನದು ಮತ್ತು ನಿನ್ನ ಭಾವನೆ, ನೋವು ಎಲ್ಲವೂ ವ್ಯಾಲಿಡ್ ಅನ್ನುವಂಥ ಒಂದು ಅಶ್ಯೂರೆನ್ಸ್ ಅನ್ನ ಮಹಿಳೆಗೆ ಕೊಡುವಂಥದ್ದು ಈ ಹೋರಾಟದ ಉದ್ದೇಶ. ಒಂದು ಕಡೆ ಮಹಿಳೆಯ ದೇಹದ ಮೇಲಿನ ಹಕ್ಕನ್ನ ಕಿತ್ಕೊಳ್ತಾ, ಮತ್ತೊಂದು ಕಡೆ ದೇಶ ಪ್ರಗತಿಯತ್ತ ಸಾಗ್ತಾ ಇದೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಹೌದು, ಐದನೇ ಅಲೆಯ ಸ್ತ್ರೀವಾದಿ ಹೋರಾಟ ನಡೆಯಲೇಬೇಕಿದೆ. ಇದು ಕೇವಲ ಸಮಾನತೆಯ ವಿಷಯ ಅಲ್ಲ, ಸಮಾನತೆಯ ಬಗ್ಗೆ ಆನ್ ಪೇಪರ್ಸ್ ಅಲ್ಲಿ ಮಾತಾಡೋದ್ರ ಬಗ್ಗೆ ಅಲ್ಲ, ಅದರ ಬಗ್ಗೆ ಬಲಿಷ್ಠವಾಗಿ ಒಂದು ಕಾನೂನನ್ನ ತರಬೇಕು. ಫ್ರಾನ್ಸ್ 2024ರಲ್ಲಿ ಅಬಾರ್ಷನ್ ಅನ್ನೋದು ಆ ಹೆಣ್ಣಿನ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್, ಅದನ್ನು ಯಾರು ಕಿತ್ಕೊಳ್ಳೋದಕ್ಕಾಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಒಂದನ್ನು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅಮೆಂಡ್ ಮಾಡ್ತು. ಅಂತಹ ಒಂದು ಹಕ್ಕು, ಅಂತಹ ಒಂದು ಕಾನೂನು, ಪ್ರಬಲವಾದ ಕಾನೂನು ನಮಗೆ ಈ ಕ್ಷಣದಲ್ಲಿ ಬೇಕಾಗಿದೆ. ಬದಲಾವಣೆ ಏನಾಗಬೇಕು? ವೈವಾಹಿಕ ಅತ್ಯಾಚಾರವನ್ನ ಅಪರಾಧೀಕರಿಸೋದು. ಪುರುಷರು ತಮ್ಮ ಹೆಂಡತಿಯನ್ನ ಅತ್ಯಾಚಾರ ಮಾಡೋದಕ್ಕೆ ಅನುಮತಿಸುವ ವಿನಾಯಿತಿಯನ್ನ ತೆಗೆದುಹಾಕಬೇಕು. ಒಪ್ಪಿಗೆಯ ಅರಿವು, ಮದುವೆ ಆದ ಮಾತ್ರಕ್ಕೆ ಗಂಡು ಹೆಣ್ಣಿನ ಮಾಲೀಕನಾಗೋದಿಲ್ಲ ಅನ್ನೋದನ್ನ ಹುಡುಗರಿಗೆ ಕಲಿಸ್ಬೇಕು. ಅದೇ ರೀತಿ ಬೌಂಡ್ರೀಸ್ ಅಂದ್ರೆ ಏನು, ಮತ್ತೆ ಯಾವುದು ಸೇಫ್ ಯಾವುದು ಅನ್ಸೇಫ್, ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡತಕ್ಕಂತಹದ್ದು ಒಂದು ಈಗ ಬೇಕಾಗಿದೆ. ಇಂತಹ ಒಂದು ತುರ್ತು, ಇಂತಹ ಒಂದು ಕಠಿಣವಾದ ನ್ಯಾಯ ಕಾನೂನು ಈಗ ಬೇಕಾಗಿದೆ. ಇತ್ತೀಚೆಗೆ ಫ್ರಾನ್ಸ್ನಲ್ಲಿ ಜಿಸೆಲ್ ಪೆಲಿಕೋಟ್ ಪ್ರಕರಣ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಹಿಂದೆಂದೂ ಕೇಳರಿದಿದ್ದ ಬೆನ್ನ ಮೂಳೆಯಲ್ಲಿ ಚಳಿ ತರಿಸ್ತಕ್ಕಂಥ ಸಾಮೂಹಿಕ ಅತ್ಯಾಚಾರ. ಆದ್ರೆ ಆಕೆಯ ಧೈರ್ಯ ಮತ್ತದಕ್ಕೆ ಸಿಕ್ಕ ಸಾಮಾಜಿಕ ಬೆಂಬಲ ಹೇಗೆ ಒಂದು ಸಮಾಜವಾಗಿ ಹೋರಾಡಿದಾಗ ಇಂತಹ ದೌರ್ಜನ್ಯಗಳ ವಿರುದ್ಧ ಕಾನೂನನ್ನ ತರಬಹುದು ಅನ್ನೋದಕ್ಕೆ ಉದಾಹರಣೆ. ಮಾರ್ಗನ್ ಸ್ಟ್ಯಾನ್ಲಿ 2024ರಲ್ಲಿ ಪ್ರಕಟಿಸಿದ್ದ ಅಧ್ಯಯನದಲ್ಲಿ 2030ರ ಹೊತ್ತಿಗೆ 45%ರಷ್ಟು, 45% of women will be unmarried and childless ಆಗಿ ಉಳಿದಿರ್ತಾರೆ. ಅಂದ್ರೆ ಅವಿವಾಹಿತರಾಗಿ ಮತ್ತೆ ಮಕ್ಕಳಿಲ್ಲದವರಾಗಿ ಉಳಿದಿರ್ತಾರೆ ಅಂತ ಒಂದು ವಿಷಯ ಹೊರಗಡೆ ಬಂದಿತ್ತು. ಇದರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರೋದು, ಹೆಣ್ಮಕ್ಳು ಮದುವೆನ ತಿರಸ್ಕರಿಸ್ತಾ ಇರೋದು ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳುವಂಥ ಕಾರಣದಿಂದ ಅಲ್ಲ, ಬದಲಿಗೆ ತಮ್ಮ ಗಂಡನಿಗಿಂತ ಕಡಿಮೆ ಹಕ್ಕುಗಳನ್ನು ಹೊಂದಿರುವಂಥ ವ್ಯವಸ್ಥೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ ಈ ರೀತಿ ಮದುವೆಯಿಂದ ವಿವಾಹವನ್ನ ನಿರಾಕರಿಸ್ತಾ ಇದ್ದಾರೆ. ಮ್ಯಾರಿಟಲ್ ರೇಪ್ ವಿರುದ್ಧವಾಗಿ ಕಠಿಣವಾದ ಕಾನೂನಿನ ತುರ್ತು ಅತ್ಯಂತ ಅಗತ್ಯ ಇದೆ. ಇದು ಸಾಮಾಜಿಕ ವ್ಯವಸ್ಥೆಯ ಅವನತಿಯಲ್ಲ, ಬದಲಿಗೆ ಶತಮಾನಗಳಿಂದ ಅನುಭವಿಸ್ತಾ ಬಂದಿರುವಂತಹ ದಬ್ಬಾಳಿಕೆಗೆ ತೋರ್ತಾ ಇರುವಂತಹ ನಮ್ದು ಒಂದು ಪ್ರತಿರೋಧ. ಇದಕ್ಕೆ ನಾವು ಸ್ತ್ರೀಯನ್ನಾಗ್ಲಿ ಅಥವಾ ಸ್ತ್ರೀವಾದವನ್ನಾಗ್ಲಿ ದೂಷಿಸುವಂತ ಬದಲು ದೂಷಿಸುವಂತ ಅವಶ್ಯಕತೆ ಇಲ್ಲ. ಅದರ ಬದಲಿಗೆ ಸಮಾಜ ತನ್ನನ್ನ ತಾನು ಹೀಗೆ ಪ್ರಶ್ನಿಸ್ಕೊಳ್ಬೇಕಾಗಿದೆ.
ಮ್ಯಾರೇಜ್ ಅನ್ನೋ ಒಂದು ಇನ್ಸ್ಟಿಟ್ಯೂಷನ್ನಿಗಿಂತ ಹೆಣ್ಣು ಅನ್ಮ್ಯಾರಿಡ್ ಆಗಿನೇ ಯಾಕೆ ಹೆಚ್ಚು ಸೇಫ್ ಆಗಿದ್ದಾಳೆ ಅನ್ನೋ ಒಂದು ಪ್ರಶ್ನೆಯನ್ನ ನಾವೆಲ್ಲರೂ ಪ್ರಶ್ನಿಸ್ಕೋಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.